ಯಾಕಿಲ್ಲಮ್ಮ ಅತ್ತ ಇಲ್ಲ ನೀನು? ಅಯ್ಯೋ, ಕೈ ಕಣ್ಣಿ ಹಬ್ಬ. ತಾರುಣ್ಯ, ಹ್ಞೂ, ಒಂಥರ ತಿತ್ತನ ಇನ್ನೊಂಥರ ತಡವಾಗಿ ಹೇಳ್ತಿದೆ. ನಮ್ಮ ಮನೆಗ್ ಬಾ, ನಮ್ಮ ಮನೆಗ್ ಬಾ ಅಂತ ಕೈ ಎಲ್ಲ ನೋಯ್ಕೊಂಬಿಟ್ಟು ನಂಕ. ಅಯ್ಯೋ, ಅಂದಿಲ್ಲ ಮಾರೇನಲ್ಲಮ್ಮ ನಿನ್ನ. ಹ್ಞೂ, ಕೈ ಎಲ್ಲ ನೋಯ್ಕೊಂಬಿಟ್ಟು. ಎಲ್ಲ ನಿಮ್ಮ ಲಪ್ಪನ ತಾತಕ್ಕ ಪಾಪ ಇಬ್ರು. ಅಯ್ಯಮ್ಮ, ಕೈ ಎಲ್ಲ ನೋಡ್ಕೊಂಬಿಟ್ಟು ತಾರುಣ್ಯ, ನೋಯ್ಕೊಂಬಿಟ್ಟು. ಹ್ಞೂ, ಹೋಗಲಮ್ಮ. ನಾನು ಇನ್ನೊಂದ್ಸರಿ ಒಬ್ಳು ನಮ್ಮ ಮನೆಗ್ ಬಾ ಅಂತ, ಇನ್ನೊಬ್ಳು ನಮ್ಮ ಮನೆಗ್ ಬಾ ಅಂತ. ನಾನು ಒಲ್ಲಮ್ಮ. ಆಯ್ತಾ? ಹ್ಮ್, ಬರ್ತೀನಿ ಇರು. ನಾನು ಅವಳಿಗೆ ಯಾವತ್ತು ಬರ್ತೀನಿ. ಎತ್ತೋತಾ ಇದೀಯಾ? ಇಲ್ಲ, ಅಂತಕ್ಕೆ ಮನೆ ಹತ್ರಕ್ಕೆ ಹೋಗಿ ಬರ್ತೀನಿ. ಹ್ಞೂ, ತಡಿ, ಹೋಗು. ಓಂ ಶಿವಾಯ, ಓಂ ಶಿವಾಯ. ವೀರಭದ್ರಾಯ ನಮಃ. ವೀರಭದ್ರ ಮಾಲಿಕ ಭದ್ರಕಾಳ ಓಂ ಸಮಯ ಓಂ ಕಪರಪ್ಪ ಈಶ್ವರ ಕಪರಪ್ಪ ಶಿವಾಯ. ಓಂ ಶಿವಾಯ, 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 ಓಂ ಶಿವಾಯ. ಏಳುತ್ತಿವ ಏಳುತ್ತಿವ, ಬಾಲ ಬಂದಿ ಊರುತ್ತಿವ, ಆರುತಿವ ಆರುತಿವ, ಸುಪ್ರಭಾತ ಸುಪ್ರಭಾತ, ಚಡನು ನಿನಗೆ ಸುಪ್ರಭಾತ. ಚಡನು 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 ಸುಪ್ರಭಾತ, ಚಡನು ನಿನಗೆ ಸುಪ್ರಭಾತ. ಏ ಬೇರೆ ಯಾರು ಹೇಳೆ, ಯಾವಾಗಲೂ ಇದೇ ಹಾರೆ ಹೇಳ್ತಾ ಇರ್ತಾಳೆ ಇವಳು. ಬೇರೆ ಬೇರೆ ಹೊಸ ಹಾಡು ಹೇಳ. ಹೊಸ ಹಾಡಾ? ಹ್ಮ್. ಹಾಡು, ಅಂದೇ ನಿಂತ್ಕೋಬೇಕು. ನೀನು ನಿನ್ ತಮ್ಮನು. ಹ್ಮ್. ಇಲ್ಲ, ನಾನು ನನ್ ನಮ್ಮಣ್ಣ. ಅಂದೆ ನಿಂತ್ಕೋಬೇಕು ಯಾವಾಗಲೂ. ಏಯ್, ಆಯ್ತು, ಓಹೋ. ನಾಮನ್ನ ನಮ್ಮನ್ನ. ಹ್ಮ್. ಅದೇ ಅದೇ, ನಾಮನ್ನ ನಮ್ಮನ್ನ. ಚೈತನ್ಯ ತಿತ್ತಿನ ಹಾಡೆಲ್ಲ. ಓ, ತಿತ್ತಿನ ಹಾರಾ? ಹ್ಮ್. ಮುಕುಂದ ಮುಕುಂದ ನಂದ ನಂದನ ನೀ ಶ್ರೀಕೃಷ್ಣ, ನನ್ನ ಬಂಧುವೇ ನೀ ಶ್ರೀಕೃಷ್ಣ, ಬೇಡಿದೆ ನಿನ್ನ ಆಸರೆಯ, ಆಳಿತು ಬಾರಯ್ಯ ಈ ಮೊರೆಯ, ಅನುಮನವು ತಿರಲಿ ನೀನೇ ನಿಜ ಪ್ರಾಣ, ನಂದ ನಂದನ ನೀನು ಶ್ರೀಕೃಷ್ಣ, ನಿನ್ನ ಪ್ರಾಣ ಹನುಮಾನ ಕೃಷ್ಣ, ಶ್ರೀರಾಮನವತಾರ ಕೃಷ್ಣ, ವೇದಾಂತ ಸಾರ ಶ್ರೀಕೃಷ್ಣ, ನಂದನಂದನ ನೀ ಶ್ರೀಕೃಷ್ಣ, ನಂದ ಬಂಧುವೇ ನೀ ಶ್ರೀಕೃಷ್ಣ. ಬೇಡ. ಹ್ಮ್, ಇನ್ನ ನೀವಿಬ್ರೇನ ಅಂತಿಕೆ ಮನೆಗೆ ಹೋರಿ.
ಹ್ಮ್, ನಾಳೆ ಬರ್ರಿ. ನಾವ್ಯಾಕ ಅಂತತಿ ಮನೆಗೆ ಹೋಗೋಣ? ನಾವಲ್ಲಮ್ಮ, ನಾವೆಲ್ಲ ಇರ್ತೀರ. ಅಯ್ಯೋ, ನಿಮ್ಮ ಅಮ್ಮನ ಬೇಜಾರ ಮಾಡ್ಕೊಂತಾಳೆ. ಓ ಅಮ್ಮ. ಹ್ಞೂ, ಓ, ಯಾಕೆ ಇಲ್ಲ ಇದ್ದೀರಾ? ನಿಂತನ್ ತತ್ತಾನೇನೆ? ನಿನ್ ತಲೆ ಮೇಲೆ ತುತ್ತಾನಿದೆ ನಾವಿಬ್ರುನ. ಹ್ಮ್ ಹ್ಮ್ ತಲೆ ಮೇಲೆ ತುತ್ತಾನ ಕಾತದ? ಅದಕ್ಕೆ ಆಯ್ತು ಅಂದಿರು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನರಿ ಓನ ಬಾಳೆಹಣ್ಣು ತಿನ್ನೋಣ. ಏ ಯಾಕೆ ತಿಂತಾರ? ಒಂದು ಬಾಳೆಹಣ್ಣು ಎತ್ತಲ್ಲ. ನಾನು ಹಚ್ಚು ಬಾಳೆಹಣ್ಣು ತಿಂತೀನಿ. ನಿಂತೇನು ತತ್ತ? ಏನು ತತ್ತ? ಮೂರು ಬಾಳೆಹಣ್ಣು ತಿಂತೀನಿ. ನಿಂಗೇನ್ ತತ್ತ? ನಿಂತ ಹೇಳಕ್ಕ ಅಲ್ಲಪ್ಪ. ಯಾವ ನೀನ? ಹ್ಮ್, ತಾರಿ ಬಿಡು.
ಇದೇನಿದ ವಿಚಿತ್ರ? ಹಾಂ, ಇದೇನು ಏರಿಲ್ಲಲ್ಲ, ಇದ್ಯಾಕ ಹಿಂಗೆ ಮಾಡ್ಬಿಟ್ಟವನೆ ನಮ್ಮ ಯಜಮಾನಪ್ಪನ? ಹಾಂ,
ಇವಳೇನಪ್ಪ ಬಂದಿರತ್ತ?
ಗರ್ಚುಚೆ ಗರ್ಚುಚೆ ಲೇ ಶಿಕೋನ ಬಾರ ಇಲ್ಲಿ. ಇದೇನ ಈ ದಿಕ್ಕಿದ್ದಂಗೆ? ಹಾಂ, ಯಾಕ ಬಾಕ್ಲಿ ಲಿಕ್ಕಿರೋದು? ನಮ್ಮ ಅಮ್ಮನೂ ದೊಡ್ಡವನು, ನೀವು ನಮ್ಮ ಜೊತೆಗಿರ್ಬೇಡ್ರಿ, ಬೇರೆ ಹೋಗ್ರಿ, ಇಲ್ಲ ಅಂತಂದ್ರೆ ಊರ್ ಬಿಟ್ಟು ಹೋಗ್ರಿ ಅಂತ ಹೇಳ್ತಾವಳೆ.
ಇವನು ಮತ್ತೋದೋಗ ಹೋಗೋರ್ಕ ಬರೋರ್ಕ ಸಾರ್ಸ್ಕೊಂಡು ಕೂತವನು. ಹ್ಞೂ, ಒಂದು ಡೋಲನ ಕತ್ತಿಗೆ ತಗ್ಲಾಕಂಡ್ರ ಮೇಲೂ.
ಯಾಕಂತೆ? ಏನೋ ಅವ್ರ ಬರ್ಬಾರ್ದು ಬಂದಿರೋದು. ಹ್ಞೂ, ದೊಡ್ಡವನು ನಮ್ಮ ಅಮ್ಮನೇ ಹೇಳಿದ್ದು, ಊರ್ ಬಿಟ್ಟು ಹೋಗ್ರಿ, ಇಲ್ಲ ಅಂದ್ರೆ ಬೇರೆ ಹೋಗ್ರಿ ಅಂತ.
ಬೆಳಗ್ಗೆ ಒಂದು ನೂರು ಜನ ಕೇಳೋನು, ಇವಾಗ ಇವಳ್ಗೂ ಹೇಳ್ತಾಳೆ.
ಬಾ ಗೌಚಿಚೆ ನಮ್ಮ ಮನೆಕ. ಹ್ಞೂ ಬರ್ತೀನಿ. ಬಿಲ್ ಪತ್ರ ತಂದಿದ್ಯೇನಪ್ಪ? ಹ್ಞೂ ತಂದಿದ್ದೀನಿ, ಬಾ ಕೊಡ್ತೀನಿ.
ಇವಳು ಇಲ್ಲೇ ಟಿಕಣೆ ಹಾಕ್ಬಿಟ್ಲು ಹೋಗತ್ತ.
ಗೌಚಿಚೆ ಒಳಗೆ ಕೂತ್ಕ ಬಾ. ಅಯ್ಯ ಇರ್ಲಿ ಬಿಡಪ್ಪ, ಅಷ್ಟು ಬಿಲ್ ಪತ್ರ ಎತ್ಕೊಂಬ ಹೋಗುವ.
ವಾ, ಏನು ಗೌರಿಯ?
ಬಾ, ಎತ್ತೋಗಿದ್ದೆ.
ಅಯ್ಯ, ಸುಮ್ಮನೆ ಹಿಂಗೆ ಹೋಗಿದ್ನಿ.
ಹ್ಞೂ, ಬನ್ನು ಬನ್ನು ಬಂದ್ಬಿಟ್ಲು.
ಒಳಕನ ನಡಿ.
ಅಯ್ಯ ಇರ್ಲಿ ಬಿಡು, ಕೂತ್ಕ.
ಹ್ಞೂ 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 ಕೂತ್ಕಂತ ಕೂತ್ಕ ಕೂತ್ಕಂತ ನಾನು.
ಏನು ಹಬ್ಬದ ದಿವಸ ಹೊಸ ಸೀರೆ ಗೀರೆ ಉಟ್ಕೊಂತೀರಾ? ಹಿಂಗಿದೀಯಾ? ಹಾಂ,
ಏನೋ ಹಬ್ಬನ ಹೋಗುವ, ಎರಡು ಮಕ್ಕಳನ್ನ ಹಾಕೊಂಡು ಏನು ಹಬ್ಬ ಮಾಡೋದು? ಸ್ನಾನ ಮಾಡಿ ಪೂಜೆ ಮಾಡಿದ್ನೆ, ಬಿಲ್ ಪತ್ರ ಅಷ್ಟು ಬೇಕಾಗಿತ್ತು, ಅದಕ್ಕೆ ಶಿಕ್ಕೋನ ಹತ್ರ ಇಸ್ಕೊಳ್ಳೋಣ ಅಂತ ಬನ್ನಿ.
ಹೌದಾ? ಒಂದು ಹೊಸ ಸೀರೆ ಉಟ್ಕೊಂಡು ಒಡವೆ ಕಣಕತ್ತಾರಿಲ್ಲ.
ಹ್ಞೂ ಹ್ಞೂ ಹೌದಾ? ಬಿಲಾಲ್ ಬಿತ್ರಿಗೆ ಹೆಂಗಾಡ್ತಾನೆ?
ಹೊಸ ಸೀರೆ ಉಟ್ಕೊಂಬಿಟ್ಟು ಒಂದು ಸರ ಹಾಕೊಂಬಿಟ್ರೆ ಓ ನೀನು ನೋಡೋಕೆ ಎಡ್ಕೊಂಡು ಸಾಲ್ದಮ್ಮ ನಂಗೆ. ಹ್ಞೂ, ಹಬ್ಬನೇ ಹಬ್ಬ ಅವತ್ತು. ಓ, ನಾಳೆ ಎಲ್ಕನ ಹೋಗ ನೀನು?
ಹಾಂ, ಎಲ್ಕನ ಹೋಗೋಣ?
ಎಲ್ಕೋಗಣ?
ಪಿಕ್ಚರ್ಗೆ ಹೋಗ ನಡಿ. ರಾಜ್ಕುಮಾರ್ದು ಬಬ್ರುವಾಹನ ಪಿಕ್ಚರ್ ಹಾಕೋರಂತೆ, ಹಂಗೆ ನೋಡ್ಕೊಂಡು ಏನೋ ಮಸಾಲೆ ದೋಸೆ ಏನೋ ತಿನ್ಕೊಂಡು ಹಂಗೆ ಸುತ್ತಾಡ್ಕೊಂಬರ ನಡಿ.
ಏನಕ್ಕ? ಏನ? ಹ್ಞೂ, ಇಲ್ಲಿ ಕೂತಿದ್ದೀನಿ.
ಹ್ಞೂ ಹೋಗೋಣ ಬಿಡು ಪಿಕ್ಚರ್ಕ. ಹೋಗಿ ಓಡಾಡ್ಕೊಂಡು ಹ್ಞೂ ಮಸಾಲೆ ದೋಸೆ ಎಲ್ಲ ತಿನ್ಕೊಂಡು ಬರೋಣ. ಹೊಸ ಸೀರೆ ಉಟ್ಕೊಂತೀನಿ. ಅಯ್ಯೋ ನಿಂಗೆ ಇಷ್ಟ ಅಂದಲ್ಲ ನಾನು ಹೊಸ ಸೀರೆ ಉಟ್ಕೊಳೋದು. ಹೊಸ ಸೀರೆ ಉಟ್ಕೊಂಡು ಸರ ಎಲ್ಲ ಹಾಕ್ಕೊಂಡು ಬರ್ತೀನಿ. ನಾಳೆ ನಿನ್ನ ಸ್ಕೂಲ್ ರಜಾ ಅಂತ ರೂಪಕ ಮಗು ನೋಡ್ಕೊಂತಾರೆ, ಹೋಗೋಣ?
ಹ್ಞೂ, ನಂದಿ ಬೆಟ್ಟಕ್ಕೆ ಹೋಗಿ ನಾಳೆ ಜಾತ್ರೆ ಅಲ್ಲ, ಜಾತ್ರೆ ನೋಡ್ಕೊಂಡು ಹಂಗೆ ಪಿಕ್ಚರ್ ನೋಡ್ಕೊಂಡು ಬರೋಣ. ಹ್ಞೂ, ಓಡಾಡ್ಕೊಂಡು.
ಅಯ್ಯ ನಡಿ ಹೋಗೋಣ, ಯಾವಾಗಲೂ ಕೆಲಸ ಇದ್ದಿದ್ದೆ. ಅಯ್ಯ ಕೆಲಸ ಕೆಲಸ ಅಂತ ಯಾಕೆ ಹಿಂಗೆ ಒತ್ತಲಾಡ್ತೀಯ?
ಇಲ್ಲೇ ಇದ್ಬಿಡು, ಇಲ್ಲೇ ಹಬ್ಬ ಮಾಡೋಣ. ಎಲ್ಲ ಅಡ್ಗೆಗಳೆಲ್ಲನೂ ಸಾವಿತ್ರಮ್ಮ ಇಲ್ಲೇ ಮಾಡ್ತಾಳೆ, ಯಾರು ಎದಕ್ಕಿಲ್ಲ ಪಾಪ, ಒಬ್ಳೇ ಒದ್ಲಾಡ್ತಾವಳು ಬೆಳಗ್ಗೆಯಿಂದ.
ಹ್ಞೂ ಹ್ಞೂ, ಇಲ್ಲೇ ಕೂತಿದ್ದೀನಿ ಇಲ್ಲೇ ಕೂತಿದ್ದೀನಿ, ಎಲ್ಲಿ ಒಳಗೆ ಹೋಗಿಲ್ಲ.
ಇನ್ನೇನು ಗೌರಿ?
ಇನ್ನೇನದು ಎಲ್ಲ ಹೇಳ್ಬೇಕು. ಎಲ್ಲ ಇಲ್ಲೇ ಅಡ್ಗೆ ಮಾಡೋಣ ಬಿಡು, ಇನ್ನು ಅಲ್ಲೇನು ಇಲ್ಲೇನು, ಇಲ್ಲೇ ಮಾಡಿಬಿಟ್ಟು ಅವರೆಲ್ಲ ಇಲ್ಕೆ ಬರ್ತಾರೆ ಊಟ ತಿನ್ನಕ.
ಹಂಗೆ ಮಾಡ್ಗೌರಿ, ಏನು ಬೇಕು ಹೇಳು, ಎಲ್ಲ ತಂದ್ಕೊಡ್ತೀನಿ. ಹ್ಞೂ, ರುದ್ರನು, ರೂಪ, ಸವಿತಾ, ಶಿವನು ಎಲ್ಲರೂ ಇಲ್ಲಿಗೆ ಊಟಕ್ಕೆ ಬಂದ್ಬಿಡ್ಲಿ, ಇಲ್ಲೇ ಮಾಡಿಬಿಡು, ಇಲ್ಲೇ ಒಟ್ಟಾಗಿ ತಿನ್ನೋಣ.
ಹ್ಞೂ ಹ್ಞೂ ಇಲ್ಲ ಕೂತಿದ್ದೀನಿ.
ಆಯ್ತು ಬಿಡು, ಮಾಡ್ತೀವಿ ಬಿಡು. ಇನ್ನು ಅಲ್ಕೇನು ಹೋಗೋದು, ಪೂಜೆ ಎಲ್ಲ ಮಾಡೋದೆ. ರೂಪನ ದೀಪ ಹಂಗೆ ಅಂಟಿಸ್ಬಿಡಮ್ಮ ಅಂತ ಹೇಳ್ತೀನಿ. ಹ್ಞೂ ಬರ್ತಾಳೆ ಅವಳು ನಿಲ್ಕೆ ದೀಪ ಅಂಟಿಸ್ಬಿಟ್ಟು.
ಆಯ್ತು ಆಯ್ತು ಆಯ್ತು, ನೀನು ಇತ್ತೀನಂತಂದರೆ ನಂಗೆ ಹಂಗೆ ಹಬ್ಬ ಹಬ್ಬ. ಹ್ಞೂ,
ಇನ್ನೇನ?
ಏನದು ಎಲ್ಲ ನೀನೇ ಹೇಳಬೇಕು, ನೀನು ಹೇಳಬೇಕು, ನಾನು ಕೇಳಬೇಕು. ಅಯ್ಯೋ ನಿನ್ನಿಂದನಮ್ಮ ನನ್ಗೆ ನೆಮ್ಮದಿಯೇ. ಹ್ಞೂ, ನಿನ್ನಿಂದನೇ ನೆಮ್ಮದಿ, ಇನ್ಯಾರಿಂದ ನೆಮ್ಮದಿ ಸಿಗ್ತದೆ ಹೇಳು ನಂಗೆ? ನಿನ್ನಿಂದನೇ ನನಗೆ ನೆಮ್ಮದಿ ಸಿಗಬೇಕು.
ಉನಕ ಹ್ಞೂ ಹ್ಞೂ ಈ ಒಳಗಿಕ್ಕಿ ಆ ಒಳಗೆ ತೆಗಿತಾ ಇದ್ದೀನಿ. ಹ್ಞೂ ಸಾಧ್ವಿಲ್ಲ, ಅಬ್ಬಬ್ಬ ರಾತ್ರಿ ಬಂದ್ಬಿಡ್ಬೇಕು ಹಂಗೆ ಗೆಲ್ತಾ ಇದ್ದೀನಿ.
ಯಾವಾಗಿಂದ ಜಾಸ್ತಿ ಮಾತಾಡ್ತಾ ಇರೋದು? ಲೇ ಲೇ ಅಂಬುಜಿ, ಅದು ಯಾರು ಕೂಡ ಏನೋ ಹೇಳ್ತಾ ಇದೆಯಲ್ಲ, ಯಾರು ಕೂಡನೇ?
ಹಾ ನಿಂಗೆ ಕೂಡನೇ.
ನಾನೆಲ್ಲ ಒಳಗಿದ್ನಿ, ನನ್ಗೇನು ಹೇಳ್ದೆ, ನಾನೇನು ಕೇಳಿದ್ನೆ?
ಹಂಗೆ ಹಂಗೆ ಅತ್ತಿಗೆ, ಹಂಗೆ ಹಂಗೆ. ಹ್ಞೂ,
ವಾ ಗೌರಮ್ಮ ಬಾಕ, ಆಯ್ತೇನಮ್ಮ ಹಬ್ಬ ಎಲ್ಲ? ಹ್ಞೂ ಆಯ್ತಕ್ಕೋ.
ಇಲ್ಲೇ ಮಾಡಿಬಿಟ್ರೆ ಅಡುಗೆ ಏನೇ ಗೌರಿಯೇ, ಎಲ್ಲ ಇಲ್ಲೇ ಮಾಡಿಬಿಟ್ರೆ ಆಮನರು ನಾವು ಎಲ್ಲರೂ ಸೇರಿಬಿಟ್ಟು ಇಲ್ಲೇ ಹಬ್ಬ ಮಾಡಿ ಇಲ್ಲೇ ಎಡೆ ಹಾಕೋಣ. ಹೆಂಗೆ ಉಪವಾಸ ಇದ್ದೀರಲ್ಲ, ಇಲ್ಲೇ ಉಪವಾಸ ಬಿಟ್ಟರೆ ಆಯಿತು.
ವಾ ನೀನು ಉಪವಾಸ ಇದೆಯೇನಮ್ಮ? ಹ್ಞೂನಕ್ಕ, ವರ್ಷ ವರ್ಷನೂ ಇರ್ತೀನಿ.
ಇಲ್ಲ ಇಲ್ಲ
ಅದೇ ಇಲ್ಲೇ ಮಾಡೋಣ ಅಂತ ಹೇಳ್ತಾವೆ. ಚಿಕ್ಕವನೇನೋ ಬೇರೆ ಹೋಗೋನಂತೆ, ಅದಕ್ಕೆ ಇಲ್ಲೇ ಮಾಡೋಣ ಅಡುಗೆಗೆಲ್ಲನು ಅಂತ ಹೇಳ್ತಾವ ನಮ್ಮ ಯಜಮಾನು. ಹ್ಞೂ ಮಾಡ್ರಮ್ಮ ಮಾಡ್ರಿ. ನಮ್ಮ ಮನೆಗೆ ಅದೇನು ಮಾಡ್ತಾರೋ ಏನೋ, ಯಾರು ಉಪವಾಸ ಇರಲಿಲ್ಲ, ಪೂಜೆ ಏನೋ ಮಾಡಿದ್ಲು, ಉಪವಾಸ ಇಲ್ಲ, ಅದೇನು ಮಾಡ್ತಾರೋ ಏನು ಕತೆನೋ.
ಅಯ್ಯ ಅತ್ತಿಗೆ, ನೀನು ಒಬ್ಬಳು ತಾನೇ, ಒಂದು ಪ್ರಾಣಕ್ಕೆ ಎಷ್ಟು ಬೇಕು, ಬಾ ಇಲ್ಲೇ ತಿನ್ಬಿಟ್ಟು ಹೋಗಿ ಅಂತೆ, ಇನ್ನಲ್ಲೆಲ್ಲ ಏನು.
ಆಯ್ತಪ್ಪ, ಇನ್ನು ನಾನು ಒಂದು ಪ್ರಾಣಕ್ಕೆ ಯಾಕ, ನಾನು ಬಂದು ಇಲ್ಲೇ ತಿನ್ಬಿಡ್ತೀನಿ ಬಿಡು.
ಏನಕ್ಕ ನಾನು ಮಾಡಿಕಲ್ಲ ಅಂತ ಹೇಳಿದ್ನಾ? ಮಾಡಿಕಲ್ಲ ಅಂತ ಹೇಳಿದ್ನ ಹೇಳು.
ನಿಂಗೆ ಯಾಕೆ ಬಾಧೆ, ನಿಮ್ಮ ವರ್ಕ್ ಮಾಡ್ಕೊಳ್ಳಿ, ಆ ಹುಡುಗರೆಲ್ಲ ಇಲ್ಲೇ ಇರ್ತಾರಲ್ಲ, ನಾನು ಒಂದ್ರಷ್ಟು ಇಲ್ಲೇ ತಿನ್ಕೊಂಬಿಡ್ತೀನಿ. ಇಲ್ಲೇ ತಿನ್ಕಕ್ಕ ತಿನ್ಕ ಮಾಡ್ತೀರಿ ಏನು ಬೇಕು ಅದು, ಇಲ್ಲೇ ತಿನ್ಬಿಟ್ಟು ಇಲ್ಲೇ ಇರಿ ಅಂತೆ ಬಿಡು. ನಾವು ನಾಳೆ ಇರಲ್ಲ, ಪಿಕ್ಚರ್ಕ ಓದ್ತಾ ಇದ್ರಿ. ಪಿಕ್ಚರ್ಗೆ ಹೋಗಿ ಹಂಗೆ ಒಂದು ಮಸಾಲೆ ದೋಸೆ ತಿನ್ಕೊಂಡು ನಂದಿ ಬೆಟ್ಟದಾಗ ಹೆಂಗು ಜಾತ್ರೆ ಅಲ್ಲ ನೋಡ್ಕೊಂಡು ಬರ್ತೀರಿ. ಹಾಗೆ ಮಾಡ್ರಮ್ಮ, ಓಡ್ ಬರ್ರಮ್ಮ. ಎಲ್ಲ ಅಯ್ಯಪ್ಪನ ನೆಮ್ಮದಿ ಆಗಿದ್ರೆ ನಮ್ಗೆ ಅಷ್ಟೇ ಸಾಕು. ಪಾಪ ನೋಡು, ಚಿಕ್ಕವನ್ ಬೇರೆ ಬಂದ್ಬಿಟ್ಟವನಂತೆ. ಒಂದು ಚಿಚೆ ಬೇರೆ ಬಂದ್ಬಿಟ್ಟಿದ್ದೀನಿ, ನಮ್ಮ ಅಮ್ಮನೂ ದೊಡ್ಡವನ್ ಹೇಳಿದ್ವು, ನೀವು ಹೋಗಂಗಿದ್ರೆ ಊರು ಬಿಟ್ಟು ಹೋಗ್ರಿ, ಇಲ್ಲಾಂದ್ರೆ ಬೇರೆ ಹೋಗ್ರಿ ಅಂತ ಹೇಳಿದ್ರು, ಅದಕ್ಕೆ ನಾವು ಬೇರೆ ಬಂದ್ಬಿಟ್ರಿ.
ಕತ್ಕ ಒಂದು ಡೋಲ್ ತಗ್ಲಕ್ಕಳ, ಡೋಲ್ ತಗ್ಲಕ್ಕ, ಊರೆಲ್ಲ ಹೇಳ್ಕೊಂಬ. ಬೆಳಗ್ಗೆ ಒಂದು ನೂರು ಜನ ಕೇಳಿದ್ದೀನೋ, ಹೋಗಿ ಊರೆಲ್ಲ ಸಾಡ್ಸ್ಕೊಂಬ, ನಮ್ಮ ಅಮ್ಮನಿಂಗ ಅಂದ್ಲು ದೊಡ್ಡ ನಿಂಗನ್ನು ಅಂತ.
ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದಕ್ಕೆ ಹೋದ್ರಂತೆ, ಹಂಗಾಯ್ತು ನಿನ್ ಕತೆ. ಹೋಗಮ್ಮ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.